ಸ್ನೇಹಿತರೆ, ಈಗ ರಾತ್ರಿ ಹೊತ್ತಾಗಿದೆ. ಟೈಮ್ ಬಂದ್ಬಿಟ್ಟು 11 ಗಂಟೆ ಆಗ್ತಾ ಇದೆ ನೋಡಿ. ಎಲ್ಲ ರಾಯಚೂರು ನಿಶಬ್ದವಾಗಿ ಎಲ್ಲರೂ ಶಾಂತ ರೀತಿಯಿಂದ ಮಲ್ಕೊಂಡಿದ್ದಾರೆ. ಅದೇ ಆಟೋ ಬೈಕುಗಳು ಓಡಾಡ್ತಾ ಇವೆ. ಇನ್ನು ಚಳಿನೂ ಬೀಸ್ತಾ ಇದೆ, ಮಳೆನೂ ಜೋರಾಗಿ ಬಿದ್ದಿದೆ. ಸ್ವಲ್ಪ ಸ್ವಲ್ಪನೂ ಬಿದ್ದಿದೆ, ಅಷ್ಟೊಂದು ಒಂದು ಜೋರಾಗಿ ಬಿದ್ದಿಲ್ಲ ಮಳೆ.
ಸ್ನೇಹಿತರೆ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನವರಾತ್ರಿ ಉತ್ಸವ ನಡೀತಾ ಇದೆ. ಭಕ್ತಾದಿಗಳು ಅದೇನಿದೆ ನಮ್ಮ ತಾಯಿಯ ಮೂರ್ತಿ ವಿಗ್ರಹವನ್ನು ಪೂಜೆ ಮಾಡೋಕ್ಕೆ ಇಲ್ಲಿ ತಯಾರಾಗಿದ್ದು ನಿಂತಿದ್ದಾರೆ. ಅಲ್ಲಿ ನೋಡಿ, ನೋಡ್ತಾ ಇರ್ಬೋದು ನೀವು. ಅಲ್ಲಿ ಅರ್ಚಕರು ಇದ್ದಾರೆ ಮೇಲ್ಗಡೆ. ಫಸ್ಟ್ ಟೈಮ್ ಈ ಥರ ನಾನು ರಾಯಚೂರಿನಲ್ಲಿ ನೋಡ್ತಾ ಇರೋದು. ರಾತ್ರಿ ಹೊತ್ತಿನಲ್ಲಿ ಇಲ್ಲಿ ಇದ್ದೀನಿ ಅಂದರೆ ನನಗೇನು ಒಂಥರ ಇದಾಗ್ತಾ ಇದೆ. ರಾತ್ರಿ ಹೊತ್ತಲ್ಲಿ ಇಲ್ಲಿಗೆ ಕರ್ಸ್ಕೊಂಡಿದ್ದಾಳ ಎಂಬ ಒಂದು. ಬನ್ನಿ ಸ್ನೇಹಿತರೆ, ಹೋಗೋಣ. ಇಲ್ಲಿ ಅಣ್ಣನ ಕೇಳಿದೆ ಹೋಗ್ಬೋದು ಮೇಲ್ಗಡೆ ಅಂತ, ಹೋದೆ. ನೋಡಿ ಇಲ್ಲಿ ಮಂಗಳಾರತಿ ಇಟ್ಟಿದ್ದಾರೆ ತಟ್ಟೆ ಮೇಲ್ಗಡೆ. ಪ್ರಣಾಮ ಮಾಡಿದೆ, ಆಯಿತು, ಕೆಳಗಡೆ ಬಂದೆ ನಾನು ಅಷ್ಟೇ.
ಇದಾಗ್ತಾ ಇದೆ, ಏನು ಗೊತ್ತಾ ನಮಗೆ ಯಾವುದು ಇದು. ಇಲ್ಲಿ ನೋಡಿದ್ರೆ ದೇವಿ ಪೂಜೆ ನಡೀತಾ ಇದೆ. ಅಲ್ಲಿ ನೋಡಿದ್ರೆ ಒಬ್ಬ ಅನಾಮಿಕ ವಯಸ್ಸಾದ ಮನುಷ್ಯ ಅಲ್ಲಿ ಮಕ್ಕೊಂಡಿದ್ದಾನೆ. ಇಲ್ಲ, ಊಟನೂ ಮಾಡಿಲ್ಲ ಅನ್ಸುತ್ತೆ. ಹೊಟ್ಟೆ ಹೋಗಿ ಈಗ ನನಗೂ ಸ್ವಲ್ಪ ತೃಪ್ತಿನೇ ಆಯ್ತು. ನೋಡಿ ಹೆಂಗಿದೆ ಇದು ಲೋಕ. ಒಂದ್ ಕಡೆನೂ ಸಂತೋಷದಿಂದ ಅವರು ಪೂಜೆ ಪುನಸ್ಕಾರ ಇಲ್ಲಿ ದೇವಿಗೆ ಆರಾಧನೆ ಮಾಡ್ತಾ ಇದ್ದಾರೆ. ಈ ಸೈಡ್ ಒಬ್ಬ ಮನುಷ್ಯ ಊಟ ಇಲ್ಲದೆ ಏನು ಇಲ್ಲದೆ ಇಟ್ಕೊಂಡಿದ್ದಾನೆ. ಇಲ್ಲಿ ಮಲ್ಕೊಂಡಿದಲ್ಲ, ಊಟ ಮಾಡ್ದಿಲ್ಲ? ಹಾ, ಬಿಸ್ಕೆಟ್ ಅವ ನೋಡು. ಹಾ, ತಗೋಗ. ಊಟ ಮಾಡ, ತಗೋ. ಈಗ ಸದ್ಯಕ್ಕೆ ನಾಷ್ಟ ಕೇಳ್ದಲ್ಲಿ ಇಲ್ಲ ಅಂತ ಇವು ತಿನ್ಬಿಡು. ಇವು ತಿನ್ನೋ. ಎಲ್ಲಿರ್ತೀನಿ ನೀನು ತಾತ? ನೀನು ಎಲ್ಲಿರ್ತೀಯ? ಎಲ್ಲಿರ್ತೀಯ ನೀನು? ಇಲ್ಲಿಯಾ? ನಿಮ್ಮ ಮನೆಯವ್ರು ಯಾರು ಇಲ್ವಾ? ಒಬ್ಬನೇ? ತಿನ್ನೋ. ಕುಡಿ, ನೀರು ಕುಡಿ. ಊಟ ಮಾಡಿದಿಲ್ಲ, ಮಬ್ಬ ಆಯ್ತಲ್ಲ, ನೈಟ್ ಆಗ್ಯದ, 10 ಗಂಟೆ, 10 ಗಂಟೆ ಮೇಲಾಗ್ಯದ. ತಿನ್ನು. ಹಾ.